ನಮ್ಮ ಕಾಲೇಜ್ ಫ್ರೆಂಡು ಇವತ್ತೇ ಫಸ್ಟ್ ಟೈಮ್. ನನಗೆ ಆಶ್ಚರ್ಯ ಆಗ್ತಾಯಿದೆ. ನಿಮಗೆ ಪ್ರೆಸೆಂಟ್ ಸಾವುಕಾರ ಅಂದರೆ ಇವನೇ ನಮ್ಮ ಕಾಲೇಜಲ್ಲಿ. ಯಾವ್ದಾದ್ರು ಹುಡುಗಿದ್ರೆ ನೋಡಿ, ಇವ್ನು ಒಳ್ಳೇದೇನು ಎಮ್ ಎನ್ ಸಿ ಕೆಲಸ ನೋಡಿ. ಫ್ರೆಂಡ್ಸ್, ನಮ್ಮ ಋತು ಇವಾಗ ಬಂದಿದ್ದಾರೆ. ಏನೋ ಇವ್ರಿಬ್ರದ್ದೇ ಕಂಟೆಂಟ್ ಮಾಡಿ ಮಾಡಿ ಸಾಕಾಗೋಗಿದೆ. ನಮ್ಮ ಸೌಮ್ಯ ಅವ್ರು ನೋಡಿ ಇವಾಗ ಬಂದಿದ್ದಾರೆ.
ಫೀಲ್ ಫೀಲ್ ಇರಲಿ ಅಲ್ಲೋಡು.
ಪಾರ್ಟಿ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದೆ. ಸಿಗಲ್ಲ ಇದು ಬ್ಯಾಂಗಲ್ಲು. ಈ ಕಾಲದಲ್ಲೂ ಈ ಥರ ನಿಯತ್ತಾಗಿರೋ ಮನುಷ್ಯರಿಗೆ ಸಲ್ಯೂಟ್ ಅಂತ ಸರ್. ಅಲ್ಲಿ ಇಸ್ಕೊಳ್ಳಿ. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಇವತ್ತಿನ vlog ಎಲ್ಲ ಓಲ್ಡ್ vlog ಗೆ ಇಂಟ್ರೋ ಕೊಡ್ತಾ ಇದ್ದೀನಿ. ನನ್ನ ಫ್ರೆಂಡ್ ಪವಿತ್ರ ಅಂತ ಇದ್ಲಲ್ಲ, ಅವ್ರ ಮಗಳು birthday ಗೆ ಹೋಗಿದ್ವಿ. ನಾನು ಹೋಗಿದ್ದು ಕೂಡ ಸ್ವಲ್ಪ ಲೇಟ್ ಆಯಿತು, ಕೇಕ್ ಕಟ್ಟಿಂಗೆಲ್ಲ ಆದಮೇಲೆ ಹೋಗಿದ್ದು. ಒಂದು ಸ್ವಲ್ಪ ಚೆನ್ನಾಗಿದೆ, ನೀವು ಕೂಡ ನೋಡಿ. ನನ್ನ ಓಲ್ಡ್ ಫ್ರೆಂಡ್ಸ್ ಕೂಡ ಮೀಟ್ ಮಾಡಿದ್ದೀನಿ. ಎಲ್ಲ vlog ಲ್ಲೂ ಎಲ್ಲರೂ ಸಿಕ್ಕಿಲ್ಲ. ಇವತ್ತು ನೋಡೋರು ಇಬ್ಬರೂ ಕೂಡ ನೀವು ನೋಡಿರಲ್ಲ. ಇಬ್ಬರು ಚೇತನ್ ಮತ್ತು ಪೂಜಾ ಅಂತ ಅವ್ರನ್ನ ಕೂಡ ಈ vlog ಲ್ಲಿ ತೋರಿಸ್ತೀನಿ ನೋಡಿ ಹೆಂಗೆ ಇರುತ್ತೆ ಅಂತ. ಫುಲ್ vlog ನ ನೋಡಿ. ಸೊ ಮೊದಲೇ ಹೇಳ್ದಂಗೆ ತುಂಬಾ ಲೇಟಾಗಿ ಹೋಗಿತ್ತು ಹೋಗೋಷ್ಟರಲ್ಲಿ. ಅವತ್ತು ಬೇರೆ ಸಂಡೇ ಅಲ್ವಾ, ಮನೇಲಿ ಕೂಡ ಏನೋ ನಾನ್ ವೆಜ್ ಮಾಡ್ತಾಯಿದ್ದೆ. ಅವಳಂತೂ ಪಾಪ ಪದೇ ಪದೇ ಕಾಲ್ ಮಾಡ್ತಾನೇ ಇದ್ಲು, ಕೇಕ್ ಕಟ್ಟಿಂಗ್ ಟೈಮ್ಗಾದರೂ ಬಾ ಅಂತ. ವೆಯ್ಟ್ ಕೂಡ ಮಾಡಿದ್ರು ಅನಿಸುತ್ತೆ. ನಮ್ಮ ಮನೆಗೂ ಅಲ್ಲಿಗೂ ಆಲ್ಮೋಸ್ಟ್ ಒನ್ ಅವರ್ ಆಗುತ್ತೆ. ಸೊ ಅದರಿಂದನೇ ಸ್ವಲ್ಪ ಲೇಟಾಗೋಯಿತು. ಸೊ ಇವಾಗ ಹೋಗಿ ರೀಚ್ ಆಗಿದ್ದೀನಿ. ನಮ್ಮ ಕಾಲೇಜ್ ಫ್ರೆಂಡು ಇವಳಂತೂ ಫಸ್ಟ್ ಟೈಮ್ ನೋಡ್ತಿರೋದು ಟೆನ್ ಇಯರ್ಸ್ ಆದಮೇಲೆ. ಎಲ್ಲಿಗೂ ಬರ್ತಾ ಇರಲಿಲ್ಲ, ಇವತ್ತೇ ಫಸ್ಟ್ ಟೈಮ್. ನನಗೆ ಆಶ್ಚರ್ಯ ಆಗ್ತಾಯಿದೆ. ನಿಂಗೇನು ಅನಿಸ್ತಿದೆ ಅವಳು ನೋಡಿ?
ನನಗೂ ಆಶ್ಚರ್ಯ ಆಗ್ತದೆ, ಇವ್ರನ್ನೆಲ್ಲೋ ನೋಡಿರುವಂಥ ನೆನಪುಗಳು. ನಾವು ಕಿಟಕಿ ಕಿಟಕಿ ತೆಗಿಬೇಕು ಈಗ ಕಾಲೇಜ್ ಡೇಸಲ್ಲಿ, ಇವರು ನಮ್ಮ ಕ್ಲಾಸ್ಮೇಟ ಅಂತ.
ಹೌದಾ?
ಆ ಥರ ಒಂದು ವಿಸ್ಮಯ ನಡೀತಾ ಇದೆ.
Thank you.
ನಮಗೂ ಖುಷಿ ಆಯ್ತು. ಇನ್ನೂ ಹಂಗೆ ಇದೆಯಾ, ಬೆಳೆದಿಲ್ಲ ಅನ್ನೋ ಒಂದು ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಸೊ ನಾನು ಹೋಗಿದ್ದು ಕೂಡ ಲೇಟಾಗಿ ಹೋಯ್ತಲ್ಲ, ಸೊ ಬೇಗ ಬೇಗ ಫೋಟೋ ಎಲ್ಲ ತೊಗೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿ ಇವಾಗ ಫೋಟೋ ತೊಗೊಳಕ್ಕೆ ಅಂತ ಹೋಗ್ತಾಯಿದ್ದೀನಿ.
ಸಿ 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 ಬೇಬಿ ಎಕ್ಸ್ಚೇಂಜಿಂಗ್ vlog ಮಾಡಂಗೆ. ಇವ್ರು ವೆಯ್ಟ್ ಜಾಸ್ತಿ ಆಗಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಒಂದು ಫೋಟೋ ತೆಗೆಯೋದು ಅಷ್ಟೇ ನಾನು. ಅದು ಸೂಪರ್ ಆಗಿದೆ.
ಚೆನ್ನಾಗಿ ಬಂದಿದ್ದಾವ.
ಮೂರುವರೆ ಯಪ್ಪ, ಫುಲ್ ಸಾವ್ಕಾರ ಆಗ್ಬಿಟ್ಟವನು ಇವನು.
ಫುಲ್ ಸಾವುಕಾರ.
ನಮ್ಮ ಇವಾಗ ಪ್ರೆಸೆಂಟ್ ಸಾವ್ಕಾರ ಅಂದರೆ ಇವನೇ ನಮ್ಮ ಕಾಲೇಜಲ್ಲಿ.
ಕಾರ್ ಬೇರೆ ತಗೊಂಡಿದ್ದಾನೆ.
ಹ್ಞೂ, ಕಾರು, ಬೈಕು, ಥರ ಥರವಾಗಿರೋ bike, iPhone.
Airports.
Oh my god, ಸಾವ್ಕಾರ್.
No comments, no comments. ಇಲ್ಲ ಸರ್.
ಎಲ್ಲ ಕಾವಿನ ಆಶೀರ್ವಾದ.
ಸೊ ಇವ್ರದಂತೂ ಫೋಟೋ ಸೆಷನ್ ಹಂಗೆ ಕಂಟಿನ್ಯೂ ಆಗ್ತಾಯಿತ್ತು. ನನ್ನ ಫ್ರೆಂಡ್ ಋತುಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಆ್ಯಸ್ ಯೂಶುವಲ್ ಅವಳು ಯಾವಾಗಲೂ ಲೇಟೇ ಬರೋದು. ಊಟ ಕೆಳಗಡೆ ಇಲ್ಲೇ ಇರೋದು. ಸೊ ಮನೇಲೇ ಮಾಡಿ ನಾರ್ಮಲಾಗಿರು. ಯಾರು ಬಂದ್ಬಿಡ್ತಾರೆ ಇವಾಗ? ಎಷ್ಟು
My name is Pavitra.
ನೋಡಿ, ಇವರೇ birthday ಗರ್ಲ್ ಅವರ ಅಮ್ಮ ಹೆಂಗೆ ರೆಡಿ ಆಗಿದ್ದಾರೆ.
ನಿನ್ನ ಬರ್ಡೇಗಳು ಯಾವ ಥರ ರೆಡಿ ಆಗಿದೆ?
birthday ಗರ್ಲು ಪಾಪ ಸಿಂಪಲಾಗಿ ರೆಡಿ ಮಾಡಿದ್ದಾರೆ. ನಾವು ಲೇಟಾಗಿ ಬಂದ್ವಿ, ಸೊ ಫ್ರಾಕ್ ಚೇಂಜ್ ಆಗಿಬಿಟ್ಟಿದೆ. ಮತ್ತೆ ಹಾಕೋಕ್ಕಾಗಲ್ವಾ? ಪಾಪ ಅಳ್ತಾ ಇದೆ ಪಾಪ.
ಅಲ್ಲಿ ಊಟದ್ದು ಎಲ್ಲ ಅನ್ಸುತ್ತೆ, ಏನೇನು ಮಾಡೋರು ಅಂತಲ್ಲಿ.
ವಾ, ಎಲೆ ಎಲ್ಲ ಕ್ಲೋಸ್ ಆಗೋಯ್ತು. ಆ ವಾವ್, ಸಕ್ಕತ್ತಾಗಿದೆ. ಹಾಕು, ಏನಾಗಲ್ಲ ಇನ್ನೊಂದ್ಸಲ. ಸಕ್ಕತ್ತಾಗಿದೆ. ಬೇರೆ ಕಲರ್ ಪಿಂಕ್ ಏನಾರು ತರಬೇಕಿತ್ತು, ಗಲೀಜಾಗಲ್ವಾ?
ಪಿಂಕ್ ಚೆನ್ನಾಗಿದೆ.
ಬೇಬಿಯವರ ಪಾಪು. ಏ, ಲಾಸ್ಟ್ ಅಂತೆ ಬರ್ರೋ, ಖಾಲಿ ಆಗ್ಬಿಡುತ್ತೆ ಊಟ. ನಡೀರಿ ನಡೀರಿ.
ಕಾವ್ಯ, ನಿನ್ನ ಅನಿಸಿಕೆ ಬಂದಿದ್ದು ಈಗ ಬಂದ್ರಲ್ಲ, ನಿಮ್ಮ ಆಯ್ತು ಹೇಳಿ.
ಏ, ತುಂಬ ಕಷ್ಟ ಆಯಿತು. ನಾವು ಏನೋ ಶಾಪಿಂಗ್ ಹೋಗಿ ಮತ್ತೆ ಅಲ್ಲೆಲ್ಲ ಪರ್ಚೇಸ್ ಮಾಡ್ಕೊಂಡು ಆಟೋದಲ್ಲಿ ಒಂದು ದೊಡ್ಡ ವೇಸ್ಟ್ ಮಾಡಿ. ನಮ್ಮ ಮನೆಯಿಂದ ಟೂ ಸ್ಟಾಪ್ ಪಕ್ಕದಲ್ಲೇ ಇರೋದು, ಒಂಚೂರು ಹೇಳಿಲ್ಲ.
ಝೂಮಲ್ಲಿ ನೋಡ್ರಿ ಎದ್ರಕತ್ತಾರ.
ಸೊ ಬನ್ನಿ, ಇವಾಗ ಊಟಕ್ಕೆ ಹೋಗ್ತಾ ಇದೀವಿ, ಮತ್ತೆ ಸಿಗ್ತೀವಿ. ಸರಿ, ಬಾಯ್. ಬನ್ನಿ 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 ಜನರೇ.
ಬನ್ನಿ.
ಯಾವ ಇವು ಇವೆಲ್ಲ?
ಹೇಳು ಪೂಜಾ, ಹೇಳಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ.
ಸಪೋರ್ಟ್ ಮಾಡಿ.
ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಏ, ನಿನ್ನ ಯಾರನ್ನ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ವಾಯ್ಸ್ ಹೋಗ್ಬಿಟ್ಟಿದೆ ಕಣು, ನಾನೊಂದು ಹೇಳೋದು ಅದೊಂದು.
ಸರಿ ಬನ್ನಿ, ಆಯ್ತು ಹೋಗೋಣ.
ವಾಯ್ಸ್ ಕ್ಲಿಯರ್ ಆಗಾದ್ರೂ ಕೇಳಿಸ್ತಿದ್ಯಾ?
ವಾಯ್ಸ್ ಕೇಳಿಸ್ತಾ ಇದೆ, ಬಟ್ ಬೇಸ್ ಸ್ವಲ್ಪ ಕಮ್ಮಿ.
ಫೇಸಾ?
ಬೇಸ್ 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 ಕಮ್ಮಿ ಆಗಿದೆ.
ನನ್ಗೆ ಎಲ್ಲಿ ನಾನು ಮಾತಾಡೋದು ಬೇರೆ ತರ ಕೇಳಿಸ್ಬಿಡುತ್ತಾ ಅಂತ ಇದ್ದಾಗ.
ಹಾಂ, ಬೇರೆ ಥರ ಏನು ಕೇಳಿಸಲ್ಲ, ವಾಯ್ಸ್ ಮಾಡ್ಯುಲೇಷನ್ ಇರುತ್ತೆ ಅಷ್ಟೇ ವಾಯ್ಸಲ್ಲಿ. ಹಾಂ, ಬಂದೆ. ಪವಿತ್ರ ಅವರು ತುಂಬ ಹೊಟ್ಟೆ ಸಿತ್ತೈತೆ, ಬೇಗ ಹೋಗ್ಬಿಟ್ಟಿದ್ದಾರೆ ಅವರು. ಹಾಂ ಪಾಪು, ನಿನ್ನ ಅನಿಸಿಕೆ ಏನಪ್ಪ ಪಾಪು?
ಒಂದು ದೊಡ್ಡ ಅಕ್ಕ ಫಂಕ್ಷನ್ ಎಕ್ಸೈಟ್ಮೆಂಟಲ್ಲಿ ಏನೋ ಮಾತಾಡ್ತಾಳೆ. ಡೈಲಿ ಮಾತಾಡ್ತಾ ಇರಲಿ, ಇವತ್ತು ಇಷ್ಟಾರು ಮಾತಾಡ್ತಾಳೆ.
ಹಾಯ್.
ಬರೀ ಹಾಯ್ ಹಾಯ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಊಟ ತುಂಬ ಚೆನ್ನಾಗಿದೆ. Hi hi hi.
ಆಯ್ ಅನ್ನೋದು ಮಾತ್ರ ತುಂಬ ಸ್ವಲ್ಪ ರೆವಲ್ಯೂಷನ್ ಸ್ವಲ್ಪ ರೆವಲ್ಯೂಷನ್ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಎಡಿಟ್ ಮಾಡಿ, ನಾನು ಸ್ವಲ್ಪ ಇನ್ನೂ ಬ್ರೈಟಾಗಿ ಕಾಣಬೇಕು, ಓಕೆನಾ?
ಬರೀ ಹಾಯ್ ಹಾಯ್ ನೀನು ಮಾಡ್ತೀನಿ ನೋಡು ಸರಿಯಾಗಿ. ಹ್ಞೂ
ಅದರಲ್ಲೇ ಎಡಿಟ್ ಮಾಡಿ.
ಯಾವ್ದಾರು ಹುಡುಗಿದ್ರೆ ನೋಡಿ, ಇವನು ಒಳ್ಳೇದೇನು ಎಮ್ ಎನ್ ಸಿ ಕೆಲಸ ಮಾಡ್ತಾನೆ, ಎರಡು ಬೈಕ್ ಐತೆ, ಒಂದು ಕಾರ್ ಐತೆ. ಯಾರೋ ಹುಡುಗಿರಿದ್ರೆ.
ಬೇಡ, ಆ ಮಾತ್ರ ಆ ತಪ್ಪು ಮಾತ್ರ ಮಾಡೋಕೆ ಹೋಗ್ಬೇಡಿ. ನೀ ತಡಿ, ನೀವೇ ಹೇಳಿ ಫ್ರೆಂಡ್ಸ್, ಸಿಂಗಲ್ ಆಗಿರೋದು ಬೆಟ್ರಾ, ಮದುವೆ ಆಗೋದು ಬೆಟ್ರಾ?
ಸೊ ಊಟ ಸ್ಟಾರ್ಟ್ ಮಾಡ್ತೀವಿ ಗಾಯ್ಸ್, ಹೊಟ್ಟೆ ಹಸಿತಾ ಇದೆ. ಸರಿ, ಊಟ ಮಾಡಾದ್ಮೇಲೆ ಮತ್ತೆ ಸಿಗ್ತೀವಿ. ಇವ್ನು ತಲೆ ತಿಂತಾನೆ.
ಏ ತಡಿ, ಅನುಭವ ಇರೋ ಅನುಭವ ಇರೋ ಕಾವ್ಯ ಕೇಳೋಣ.
ಇವ್ರಿಗೆ ಮಾತ್ರ, ಇವರು ಒಬ್ಬಟ್ಟು ಅಂದ್ರೆ ಇಷ್ಟ ಅವ್ರಿಗೆ.
ಮೇಡಮ್.
ತೋರಿಸು, ಮೂರು ಒಬ್ಬಟ್ಟು ಹಾಕ್ಸ್ಕೊಂಡು ತಿಂತವನೆ.
ಹಾಂ, ತಗೊಂತೀನಿ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ತಗೊಂತೀನಿ.
ಇವ್ರಿಗೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿ. ಅದು ಹಂಗಲ್ಲ, ಇವ್ರಿಗೆ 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 ಮೂರು ಒಬ್ಬಟ್ಟು ಹಾಕ್ಸ್ಕೊಂಡವ್ರು ಅದಕ್ಕೆ.
Thanks.
ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ಇವಾಗ ಬಂದಿದ್ದಾರೆ. ಪವಿತ್ರ ಅವ್ರ ರಿಯಾಕ್ಷನ್ ನೋಡಿ, ಕೆಮ್ಮಾಗ್ಬಿಟ್ಟೈತೆ.
ಪುಟಿ ಬರ್ತೀನಪ್ಪ.
ಹ್ಞೂ ಅಲ್ಲಿ ಪಾಪು ಯಾರಿದು?
ಎಲ್ಲ ನಿಮ್ ದೊಡ್ಡಮ್ಮ ಹೋದ್ರ? ಪುಟಿ, ನಿಮ್ ದೊಡ್ಡಮ್ಮ ಹೋದ್ರ? ಸಂಜೆ ಹೋದ್ರಾ? ಸರಿ ಬರ್ಲಾ?
ಏನಕ್ಕೆ ಮುನ್ಸ್ಕೊಂಡಿರೋದು? ಯಾಕಪ್ಪ? ನೋಡಿ ಫ್ರೆಂಡ್ಸ್, ನಮ್ಮ ಋತು ಅವ್ರು ಇವಾಗ ಬಂದಿದ್ದಾರೆ. ಏನು ಅನಿಸ್ತಾ ಇದೆ ನಿಮ್ಗೆ ಇವತ್ತು birthday?
ನಾನು ಎಲ್ಲದಕ್ಕೂ ಲೇಟ್ ಗೇಟ್ ಅಂತ ಅನ್ಸ್ತಾ ಇದೆ.
ಸೊ ಫೈನಲಿ ಬಂದಿದ್ದಾಳೆ. ಲೇಟ್ ಆದರೂ ಪರವಾಗಿಲ್ಲ, ಇದೇ ಫಸ್ಟ್ ಟೈಮ್ ಅವಳು ಬಂದಿರೋದು ಫಂಕ್ಷನ್ಗೆ ಲೇಟಾಗಿ. ಅಲ್ಲ, ಯಾವಾಗಲೂ ಹಿಂಗೆ ಲೇಟಾಗಿ ಬರೋದು ಅವಳು.
ಹ್ಮ್
ಪೂಜಂಗಂತೂ ತುಂಬ ಖುಷಿಯಾಗಿದೆ ಅಂತೆ ನಮ್ಮನ್ನ ಮೀಟ್ ಮಾಡಿ.
ತುಂಬಾ ಖುಷಿಯಾಗಿದೆ.
ಹೌದಾ ಪೂಜಾ, ಹಿಂಗೆ ಮೀಟ್ ಮಾಡ್ತಾ ಇರೋಣ.
ತುಂಬಾ ವರ್ಷ ಆಯ್ತು ನಿಮ್ನೆಲ್ಲ ಮೀಟಾಗಿ.
ಎಷ್ಟು ವರ್ಷ ಆಯಿತು? ಹತ್ತು ವರ್ಷ ಆಯಿತು college. I C I C academy last time.
ಆಗಿದೆ,
Vlog ಮಾಡಿ.
Yes ma'am.
ಹತ್ತು ವರ್ಷ ಆಗಿದೆ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ, ಬಾಯ್. ಇದೆಲ್ಲ ಹುರ್ಕೊಂಡವ್ರೆ ನಾವು vlog ಮಾಡ್ತಾ ಇರೋದು. ಪಾಪ ಅವರೆಲ್ಲ ರಿಮೂವ್ ಮಾಡ್ಬೇಕಿಲ್ಲಿ.
ನೀವು ಹೊರ್ಟೋಗಿ ಫಸ್ಟ್, ನಮಗೆ ಬೇಡ.
ಸರಿ ಸರಿ ಆಯಿತು. ಇವರಿಬ್ಬರದ್ದೇ ಕಂಟೆಂಟ್ ಮಾಡಿ ಮಾಡಿ ಸಾಕಾಗೋಗಿದೆ.
ಮದ್ವೆ ಆಗಿಲ್ಲ ನಾನು ಕೇಳಿ
ಸೊ ಮದುವೆ ಯಾವಾಗ ಗಾಯ್ಸ್ ನಿಮ್ಮದು?
ಮರ್ಡರ್ ಆಗ್ತೀಯ.
Why why
ನಿಮ್ದು ಯಾವಾಗ ಮದುವೆ ಹೇಳಿ? ನಾನು vlog ಮಾಡಬೇಕು.
ಯಾರೇನು ಬರ್ತಾರ ಲಾಯರ್ ಇದಾರ?
Vlog, I want to do vlog. ನಿಮ್ದು ಯಾವಾಗ?
ನೋಡೋಣ ಇವತ್ತು ನೈಟ್ ಅನ್ಕೊಂಡಿದ್ದೀನಿ.
ಊಟ ಮಾಡ್ಬೇಕಾದ್ರೆ ನೀನೇ ಹೇಳ್ದ.
ಅಯ್ಯಯ್ಯೋ.
ನಂಗೇನು ಬೇಡ.
Okay, thank you much.
ನೀವು ಕೊಟ್ಟಿದ್ಯಾ?
ನೀನು ಹುಡ್ಕೊಂಡಿಲ್ವಾ? ನೀನು ಹುಡ್ಕೊಂಡಿಲ್ವಾ? ಅರೇಂಜ್ ಅರೇಂಜಾ ಮ್ಯಾರೇಜ್ ಎಲ್ಲರದ್ದು?
ಹೇಗೆ
ಓಕೆ, ಸಿಗ್ತೀವಿ ಹಂಗಾರೆ ಮದುವೆಲಿ.
ಸೊ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ ನನಗಂತೂ ತುಂಬಾ ಖುಷಿ ಆಯಿತು. ಆಫ್ಟರ್ ಸೋ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಇವಾಗ ನೆಕ್ಸ್ಟ್ ನಾನು ವೆಯ್ಟ್ ಮಾಡ್ತಿರೋದು ಸೌಮ್ಯಂಗೋಸ್ಕರ. ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ಲು. ಪಾಪ ತುಂಬಾ ಲೇಟಾಗಿ ಬಂದ್ವಿ ಎಲ್ಲರೂ ಕೂಡ. ಓ ಕಾಂಪಿಟೇಷನ್ ಕೊಡ್ಕೊಂಡು ಲೇಟಾಗಿ ಬರ್ತೀವಿ.
ನಮ್ಮ ಸೌಮ್ಯ ಅವ್ರು ನೋಡಿ ಇವಾಗ ಬಂದಿದ್ದಾರೆ. ನಮ್ಮ ಪಾಪು ಡವ್ ಸ್ಟಾರ್ಟ್ ಆಯಿತು ಇವಾಗ.
ಓ, ಇಲ್ಲೂ ಬ್ಲಾಗಾ? ನೀವಮ್ಮ ಇನ್ನೂ vlog ಮಾಡ್ಕೊಬಿಟ್ಟೈತೆ ಚೋಟು.
ಆ್ಯಕ್ಚುಲಿ ಇದಿಲ್ಲ, ಸ್ಟೋರೇಜ್ ಎಲ್ಲ ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ.
ಲ್ಯಾಪ್ಟಾಪ್ ಮಾಡ್ಬಿಡು.
ಕರೆಕ್ಟ್ ಅಲ್ವಾ?
ಪಾಪ ಈಚೆ ಕೂತೈತೆ. ಏ ತೆಗಿತಾ ಇದ್ದಾರೆ ಫೋಟೋ ಇವರಿಬ್ರದ್ದು. ಸ್ಯಾರಿ ಆ ಕಡೆ ತಗೊಳ್ಳಿಲ್ವಾ ನೀವು ಬೇಬಿ?
ಸಮಾಧಾನ ಆಗುತ್ತೆ Kavya
ಫೀಲ್ ಫೀಲ್ ಇರಲಿ ಅಲ್ಲೋಡು, ಅಳೋದಲ್ಲ ಫೀಲು.
ಹ್ಞೂ, ಒಳ್ಳೆ ಆಯ್ತು.
ಇವ್ರು ನಗ್ತವ್ರೆ, ಫೀಲ್ ವಿಡಿಯೋ ಆಗ್ತೈತೆ, ಫೀಲ್
ಈ ಕಡೆ ನೋಡ್ಬಾರ್ದು ವಿಡಿಯೋ ಮಾಡೋದು ಹೆಂಗೋ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮಾಡ್ರಿ.
ಅಳ್ಬೇಡ ಬಿಡ, ಆಯ್ತು.
ಹಾಂ Pavi, one two three go.
Start.
ನಕ್ಕೊಂಬತ್ತಾರೆ ದೇವ್ರೇ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ.
ಇವ್ರ
ವಿಡಿಯೋಗೋಸ್ಕರ ಓ ಅವಳಿ ತಪ್ಕೋತೊಳೆ ಅಂತ ಅಳ್ತೋಳೆ. ಸರಿ ಬನ್ರಿ ಮಾಡೋಣ.
ಪೂಜಾ ನೀನು ಬಾ ಹಂಗೆ.
ನಮ್ಮಮ್ಮ ಇದು, ನಮ್ಮಮ್ಮ.
ಹಾ ಎಲ್ಲ ತಪ್ಕೋತವ್ರೆ, ನೀನು ತಪ್ಕೊಂಬಿಡು ಹೋಗಿ.
ಎಲ್ಲಿ ಜಾಗ ಎಲ್ಲಿದೆ?
ಜಾಗ
ತಪ್ಕೊಳಕ್ ಜಾಗ ಏನಕ್ಕೆ ಬೇಕು ನೋಡಿ.
ಗುಡ್ ಕ್ವಶನ್.
ಸದ್ಯಕ್ಕೆ ಈಗ ನಾಲ್ಕು ಜನ ಇದ್ದೀವಿ ಹುಡುಗಿರು ನಾವು. ಕಾಲೇಜಿಂದ ಇರೋರುಗಳೆಲ್ಲ ವೇಟ್.
ಅದು ಮೆನ್ಷನ್ ಮಾಡು,
ಏನೋ ನಮ್ಮ ಕಾಲೇಜ್ ಫ್ರೆಂಡ್ಶಿಪ್ ಬಂದಿದೆ.
ಇಂಟ್ರೊಡ್ಯೂಸ್ ಮಾಡು ಎಲ್ಲರನ್ನು,
ಏನು ಹೇಳು ಮತ್ತೆ.
ನಿಮ್ಮ ವ್ಯೂವರ್ಸ್ಗೆ ಇಂಟ್ರೊಡ್ಯೂಸ್ ಮಾಡು.
ಇವರು ಋತು, ಇವರು ಪವಿತ್ರ, ಆಲ್ಮೋಸ್ಟ್ ಇವ್ರಿಬ್ರು ಗೊತ್ತು. ಇವಳು ಮಾತ್ರ ಪೂಜಾ ಇವಾಗ ಬಂದಿರೋದು.
ಫೈನಲಿ
ಬಂದಿರೋದು ಅಂದ್ರೆ ಅಂದ್ರೆ ನಮ್ಮ vlog ಇವಾಗ ಅವ್ರು ಕಾಣ್ಸಿರೋದು, ಮತ್ತೆ ಮೀಟ್ ಮಾಡಿರೋದು ಇದೆ ಫಸ್ಟ್ ಟೈಮು. ಇವರಿಬ್ರು ಅವಾಗ ಅವಾಗ ನೋಡಿದೀರಾ. ಇವ್ರದ್ದು ಫಸ್ಟ್ vlog, ಇವ್ರದ್ದು ಆಲ್ಮೋಸ್ಟ್ ಇವ್ರದ್ದು ಇದೆ.
ಇವರಿಬ್ರು ಅವಾಗ ನೋಡಿ, ಅಯ್ಯೋ ದೇವ್ರೆ.
ಸೊ ಫೈನಲಿ ಇವಾಗೆಲ್ಲ ಮೀಟ್ ಮಾಡಿ ತುಂಬಾ ಖುಷಿ ಆಗ್ತಿದೆ.
ಫೈನಲಿ ಏನ್ ಗೊತ್ತಾ,
ಮನೆಗೆ ಹೋಗ್ತಾ ಇದೀವಿ, ಬಾಯ್. ಫಂಕ್ಷನ್ ತುಂಬಾ ಚೆನ್ನಾಗಿತ್ತು. ಹಿಂಗೆ ಇನ್ನೊಂದು ಫಂಕ್ಷನ್ ಕೊಡಿ ನೆಕ್ಸ್ಟ್ ವರ್ಷಕ್ಕೆ ಇನ್ನೊಂದು.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ.
ಹಾ, ಅವಾಗ ಮತ್ತೆ ಸಿಗೋಣ.
ಓಕೆ ಬಾಯ್, ಸಿ you. ಇವಾಗ ಅದೇ
ಎಷ್ಟು ಇದು ಬೈಕು ಹೇಳೋ?
ಹಾಂ ಅವೆಲ್ಲ ಹೇಳ್ಬಾರ್ದು.
ಎಷ್ಟು ಬೈಕು? ಮೂರು ಲಕ್ಷ ಅಂತ.
ಲೇಡೀಸ್ಗೆಲ್ಲ ಅಲ್ಲಿ ಜೆಂಟ್ಸು ನೋಡ್ತಿರ್ತಾರೆ, ಅವಾಗ ಗೊತ್ತಾಗುತ್ತೆ.
ಹ್ಞೂ ಗೊತ್ತಾಗುತ್ತೆ ಹೇಳು.
ಚೆನ್ನಾಗಿದೆ. ರಾಯಲ್ ಎನ್ಫೀಲ್ಡ್ ಕಂಪೇರ್ ಮಾಡಿದ್ರೆ ಇದು ತುಂಬ ಬೆಟರು.
ಹಾಂ
ಹ್ಮ್
ಅಷ್ಟೇನಾ?
ವೆಯ್ಟ್ ಮಾತ್ರ ತುಂಬ ಇದೆ. ಚೆನ್ನಾಗಿ ಕಾಣಿಸ್ತಾ ಇದೆ.
ರಾಯಲ್ ಎನ್ಫೀಲ್ಡಿಗೆ ಕಂಪೇರ್ ಮಾಡಿದ್ರೆ ರೇಟ್ ಎಷ್ಟು ಕಡಿಮೆ ಇದೆ, ಹೆಚ್ಚಿದೆ?
ಇವಾಗ ಹೊಸ ಮಾಡಲು ನಾವು Royal Enfield four and half, ಇದು three and half, one lakh one lakh
ಹೌದಾ?
ಸರಿ ಹೋಗು.
ಪರ್ಫಾರ್ಮೆನ್ಸ್ ಅದಕ್ಕಿಂತ ಇದು ಚೆನ್ನಾಗಿದೆ.
ಪರ್ಫಾರ್ಮೆನ್ಸ್ ಅಂದರೆ ರಾಯಲ್ ಎನ್ಫೀಲ್ಡಲ್ಲಿ ಇವಾಗ ತುಂಬ ಲೆಂತಿ ಬರುತ್ತೆ, ಅದು ಆಫ್ ರೋಡ್ ಎಲ್ಲ ಆಗಲ್ಲ, ಗಾಡಿ ಹ್ಯಾಂಡ್ಲ್ ಆಗಲ್ಲ. ಇದು ಬೆಟರ್.
Wow super. ಸರಿ ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.
ಸೂಪರ್ ಕೊಟ್ಟೆ ಕಣ. ಏನು
ಇದನ್ನ ಇಂಟ್ರೋ ಕಂಟೆಂಟ್ ಏನೋ ಒಂದು ಕೊಟ್ಟೆ ಬಿಡು.
ಇಂಟ್ರೋ ಅಲ್ಲ, Over view.
Over view. Bye
For review.
bye baby.
Function ಎಲ್ಲ ಮುಗೀತು. ಪವಿತ್ರ ಅವ್ರ ಮನೇನೂ ನಮ್ಮ ಮನೇನೂ ಜಸ್ಟ್ ಟೆನ್ ಮಿನಿಟ್ಸ್ ಅಂತ ಹೇಳಿದ್ನಲ್ಲ. ಸೊ ನನ್ನ ಫ್ರೆಂಡ್ಸ್ನು ಕೂಡ ಇವತ್ತು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ಟೋರೇಜ್ ಜಾಸ್ತಿ ಇಲ್ಲ, ಸೊ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ.
ಮನೆಗೆ ಇವತ್ತು ಎಲ್ಲರೂ ಏನು ನಮ್ಮ ಫ್ರೆಂಡ್ ಮನೆ birthday party ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಸೊ ಎಲ್ಲರೂ ಕಾಫಿ ಕುಡ್ಕೊಂಡು ಮಾತಾಡ್ತಾ ಇದ್ದೀವಿ.
ಎಲ್ಲ ಹೊರಡ್ತಾ ಇದೀವಿ, ನಾನು ಹೊರಡಬೇಕು, ಟೈಮ್ ಆಗೋಯ್ತು. ಬಾ ನೀನು ಬಾರೆ.
ನಾಚಿಕೆ ಆಗ್ತಿದೆ, ನಾನು ಎಷ್ಟು ವ್ಲಾಗ್ಸ್ ಆಗಿದ್ದೀನಲ್ಲ.
ಓ ಬಾ ಅಂತ ಬಂದಿದ್ದೀವಿ ನಮ್ಮ ಮನೆಗೆ. ಇವಾಗ ಎಲ್ಲರೂ ಹೊರಡ್ತಾ ಇದೀವಿ, ಮತ್ತೆ ಸಿಗ್ತೀವಿ, vlog ಮಾಡೋಣ, ಬಾಯ್.
ಅಷ್ಟೇ ಎಲ್ಲ.
ಅವತ್ತು birthday ದಿನ ಹೋಗಿ ಮನೆಗೆ ಬರಬೇಕಾದ್ರೆ ನಾವು ಹೋಗ್ಬೇಕಾದ್ರೂ ನಾನು ಆಟೋದಲ್ಲೇ ಹೋಗಿದ್ದು, ಬರಬೇಕಾದ್ರೂ ಆಟೋದಲ್ಲೇ ಹೋಗಿದ್ದು. ಆ ಪಾಪುಗೆ gold bangle ಇತ್ತು, ಅವಳು ಟೂ ಬ್ಯಾಂಗಲ್ಸ್ ಇತ್ತು. ಒನ್ ಬ್ಯಾಂಗಲ್ಲು ಆ್ಯಕ್ಚುಲಿ ನಾನು ಅದನ್ನು ಪರ್ಸಲ್ಲಿ ಇಟ್ಕೊಂಡು ಬರ್ತಾಯಿದ್ದೆ. ಅಮ್ಮ ಬೇಡ ಆಟೋದಲ್ಲಿ ಸೇಫ್ ಇರಲ್ಲ ಅಂತ ಹೇಳಿ ಆ ಪರ್ಸಲ್ಲಿ ಇಟ್ಕೊ ಅಂತ ಹೇಳಿದರು ಅಂತ ಹೇಳಿ ಬ್ಯಾಗಲ್ಲಿ ಇಟ್ಕೊಂಡು ಬರ್ತಾಯಿದ್ದ. ಅವರು ರ್ಯಾಪಿಡೋವ್ರಿಗೆ ಕ್ಯಾಶ್ ಕೊಡಬೇಕಿತ್ತು. ಆವಾಗ ಓಪನ್ ಮಾಡಬೇಕಾದ್ರೆ ಮಿಸ್ಸಾಗಿ ಬ್ಯಾಂಗಲ್ ಬಿದ್ದೋಯ್ತು. ಅಲ್ಲಿ ಬಿದ್ದೋಗಿದೆ ಗೊತ್ತಿಲ್ಲ. ನಾನು ಮನೆಗೆ ಬಂದ ತಕ್ಷಣ ನಾನು ಬ್ಯಾಗಲ್ಲಿ ಓಪನ್ ಮಾಡಿ ಈ ಥರ ವ್ಯಾಲ್ಯೂಬಲ್ ಥಿಂಗ್ಸ್ ಎಲ್ಲ ಇದೆಯಾ ಅಂತ ಚೆಕ್ ಮಾಡೋದು ನನ್ನ ಹ್ಯಾಬಿಟ್. ಸೊ ಬಂದು ನಾನು ಸಡನ್ನಾಗಿ ಚೆಕ್ ಮಾಡಿದೆ, ಎತ್ತಿಟ್ಬಿಡೋಣ ಅಂತ ಹೇಳಿ ಚೈನ್ ಮತ್ತು ಬ್ಯಾಂಗಲ್ಸ್ ಮಾತ್ರ ಇಟ್ಕೊಂಡಿದ್ದೆ. ಎಲ್ಲ ನೋಡ್ತೀನಿ, ಬ್ಯಾಂಗಲ್ಸ್ ಒಂದು ಬ್ಯಾಂಗಲ್ ಕಾಣಿಸ್ತಾ ಇದೆ, ಒಂದು ಚೈನ್ ಇದೆ, ಇನ್ನೊಂದು ಬ್ಯಾಂಗಲ್ ಕಾಣಿಸ್ತಾ ಇಲ್ಲ. ನಾನು ಸಡನ್ನಾಗಿ ರ್ಯಾಪಿಡೋದವ್ರಿಗೆ ವಾಪಸ್ ಕಾಲ್ ಮಾಡಿದೆ, ಬಟ್ ಅವ್ರದ್ದು ಕಂಪನಿಗೆ ಕನೆಕ್ಟ್ ಆಗ್ತಾಯಿತ್ತು. ಸೊ ಏನಪ್ಪ ಮಾಡೋದು ಅಂತ ಹೇಳಿ ರ್ಯಾಪಿಡೋಗೆ ಹೋಗಿ ಕಂಪ್ಲೇಂಟ್ ರೈಸ್ ಮಾಡಿದಾಗ ಅವ್ರ ನಂಬರ್ ಕೊಟ್ಟರು. ಏನೋ ಕೊಟ್ಟರು. ಈಗಿನ ಕಾಲದಲ್ಲಿ ಗೊತ್ತಲ್ಲ ಗೋಲ್ಡ್ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿ. ನಾನು ಪಕ್ಕಾ ಅಂದ್ಕೊಂಡೆ ಬಿಡು ಇದು ಈನ ಈಗಿನ ಕಾಲದಲ್ಲಿ ಒಂದು ಚಿಕ್ಕದು ಒಂದು ಹಂಡ್ರೆಡ್ ರುಪೀಸ್ಗೆ ಏನೆಲ್ಲ ಆಗ್ತಿದೆ ಅಂತ ನಿಮಗೂ ಕೂಡ ಗೊತ್ತಲ್ವಾ. ಆಲ್ಮೋಸ್ಟ್ ಅದು ಒಂದು ಫೋರ್ ಗ್ರಾಮ್ ಇತ್ತು ಅನಿಸುತ್ತೆ. ಫೋರ್ ಗ್ರಾಮ್ ಅಂದ್ರೂ ಈಗಿನ ಗೋಲ್ಡ್ ರೇಟ್ಗೆ ಆಲ್ಮೋಸ್ಟ್ ತರ್ಟಿ ತೌಸಂಡ್ ಅಂತೂ ಕೊಟ್ಟೇ ಕೊಡ್ತಾರೆ. ನಾನು ಫಿಕ್ಸ್ ಆಗಿಬಿಟ್ಟೆ ಪಕ್ಕಾ ಸಿಗಲ್ಲ ಇದು ಬ್ಯಾಂಗಲ್ಲು, ಏನಪ್ಪ ಮಾಡೋದು. ನಮ್ಮ ಹಸ್ಬೆಂಡ್ ಬೇರೆ ಫಸ್ಟ್ ಟೈಮ್ ಪಾಪುಗೆ ಅವಳಿಗೆ ಕೊಡಿಸಿದ್ದು ಅದು ಗಿಫ್ಟು. ನನಗೆ ಅದಕ್ಕೆ ತುಂಬ ಬೇಜಾರಾಗ್ತಾಯಿತ್ತು. ಏನು ಮಾಡೋದು ಅಂತ ಹೇಳಿ ದೇವ್ರನ್ನ ನೆನೆಸ್ಕೊಂಡು ಅವ್ರಿಗೆ ಕಾಲ್ ಮಾಡಿದೆ. ಈಗಿನ ಕಾಲದಲ್ಲೂ ಈ ಥರದವರೆಲ್ಲ ಇರ್ತಾರೆ ಅಂತ ತುಂಬಾ ಖುಷಿ ಆಯಿತು ನನಗಂತೂ. ಅವರು ಫಸ್ಟ್ ಹೇಳಿದ್ರು, ಇಲ್ಲ ಮೇಡಮ್, ಇಲ್ಲ ನಾನು ಚೆಕ್ ಮಾಡಿದೆ ಸರ್, ಯಾರಾದರೂ ಬೇರೆ ಪ್ಯಾಸೆಂಜರ್ ಇದ್ದಾರಾ ಅಂತ ಕೇಳಿದಾಗ ಹೌದು ಇದ್ದಾರೆ ಅಂದೆ. ಓ ಅಲ್ಲೂ ಹೋಯ್ತು, ಅಟ್ಲೀಸ್ಟ್ ಈ ಆಟೋ ಡ್ರೈವರ್ ಒಳ್ಳೆಯವ್ರಾಗಿದ್ದರು ಅವರಾದರೂ ತೊಗೊಬಿಟ್ಟಿರ್ತಾರೆ ಬಿಡು ಅಂದ್ಕೊಂಡು ಅಲ್ಲೂ ಕೂಡ ಹೋಪ್ ಕಳ್ಕೊಂಡೆ. ಬಟ್ ಗಾಡ್ ಗ್ರೇಸ್, ಒಂದು ಸಲ ಕಾಲ್ ಮಾಡಿದಾಗ ಅವರು ಇಲ್ಲ ಅಂತ ಹೇಳಿದ್ರು. ನಾನು ಹಂಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ಪ್ಲೀಸ್ ಸರ್ ಒಂದು ಸಲ ಗಾಡಿ ನಿಲ್ಲಿಸ್ಬಿಟ್ಟು ನೋಡಿ ಇರಬಹುದೇನೋ ಅಂತ ಹೇಳಿದೆ. ಸರಿ ಮೇಡಮ್ ಒಂದೇ ಒಂದು ನಿಮಿಷ ಅಂದ್ಬಿಟ್ಟು ಅವ್ರು ಕಾಲು ಕೂಡ ಕಟ್ ಮಾಡಿಲ್ಲ. ಹೋಗಿ ನೋಡಿದಾಗ ಇಲ್ಲ ಮೇಡಮ್ ಇಲ್ಲ ಮೇಡಮ್ ಅಂತಲೇ ಅಂತಾಯಿದ್ರು. ಸರ್ ಕಾಲಾದರೂ ಒಂದು ಸಲ ನೋಡಿ, ಕೆಳಗಡೆ ಕಾಲು ಇಟ್ಕೊತೀವಲ್ಲ ಅಲ್ಲಿ ಅಂತ ಹೇಳಿದಾಗ ಸರಿ ಓ ಓಕೆ ಮೇಡಮ್ ಬೇಬಿ ಬ್ಯಾಂಗಲ್ಲ ಅಂತ ಹೇಳಿದ್ರು. ಅಷ್ಟೇ, ನನಗಂತೂ ತುಂಬಾ ಖುಷಿ ಆಯಿತು.
ಆಮೇಲೆ ಹೌದು ಸರ್ ಅದೇನೇ ಅಂದೆ. ಇನ್ನು ಇನ್ಯಾರಾದರೂ ಬೇರೆ ಪ್ಲೇಸಲ್ಲಿ ಆ ಥರ ಇದ್ದಿದ್ದರೆ ಏನು ಮಾಡ್ತಿದ್ರು ಅಂತ ಒಂದು ಸಲ ಯೋಚನೆ ಮಾಡಿ ನೋಡಿ. ಈಗಿನ ಕಾಲದಲ್ಲೂ ಇಷ್ಟೊಂದು ಮಾನವೀಯತೆ ಇರೋರನ್ನ ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಅವರು ವಾಪಸ್ ಬರೋವರೆಗೂ ನಾನು ಜೀವಾನ ಕೈಲೇ ಹಿಡ್ಕೊಂಡಿದ್ದೆ. ಅದು ಚಿಕ್ಕ ಬ್ಯಾಂಗಲ್ಲೇ ಆಗಿರ್ಬೋದು, ಬಟ್ ಫಸ್ಟ್ ಟೈಮ್ ಅವ್ರು ಕೊಡಿಸಿದ್ದಲ್ವ, ಹೆಂಗಪ್ಪ ಹೇಳೋದು ಕಳೆದೋಗಿದೆ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಸೊ ನಾನು ಅವ್ರಿಗೆ ಫಸ್ಟ್ ಸಲ ಕಾಲ್ ಮಾಡಿ, ಓಕೆ ಮೇಡಮ್ ನಾನು ಬರ್ತೀನಿ, ಪಿಕಪ್ ಹೋಗ್ತಾಯಿದ್ದೀನಿ ಬರ್ತೀನಿ ಅಂತ ಹೇಳಿದ್ರು. ಬರ್ತಾರಾ ಇಲ್ವಾ ಅಂತ ಡೌಟಲ್ಲೇ ಕಾಯ್ತಾನೇ ಇದ್ದೆ. ಒಂದು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಟೈಮ್ಸ್ ಮಾಡಿದೆ. ಮೇಡಮ್ ತಲೆನೇ ಕೆಡ್ಸ್ಕೊಬೇಡಿ ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಎಷ್ಟಾಗುತ್ತೋ ಇವಾಗ ಆಲ್ಮೋಸ್ಟ್ ಅಲ್ಲಿಗೂ ಇಲ್ಲಿಗೂ ಒಂದು five hundred five hundred rupees ಆಗುತ್ತೆ ನಮ್ಮ ಮನೆಯಿಂದ ಅಲ್ಲಿಗೂ. ನಾನು ಬೇಕಾದರೆ ಇನ್ನೂ ಜಾಸ್ತಿನೇ ಕೊಡೋಣ, ಬ್ಯಾಂಗಲ್ ಸಿಕ್ಕಿದ್ರೆ ಸಾಕು ಅಂದ್ಕೊಂಡೆ. ಪಾಪ ಅದು ಅವ್ರಿಗೆ ಆಮೇಲೆ ತುಂಬ ವೆಯ್ಟ್ ಮಾಡಿ, ತುಂಬಾ ವೆಯ್ಟ್ ಮಾಡಿಸಿಲ್ಲ, ಆಲ್ಮೋಸ್ಟು ಒನ್ ಅವರ್ಗೆಲ್ಲ ಅವ್ರು ಬಂದುಬಿಟ್ರು. ನಾವು ಮನೆಗೆ ಬಂದು ರೀಚ್ ಆದಾಗ ಏಯ್ಟ್ ತರ್ಟಿ ಅನಿಸುತ್ತೆ, ಅವರು ಪಾಪ ನೈನ್ ತರ್ಟಿ ಅಷ್ಟರಲ್ಲೆಲ್ಲ ಬಂದುಬಿಟ್ರು. ನನಗಂತೂ ತುಂಬ ಖುಷಿ ಆಯಿತು ಅವ್ರು ಬಂದಾಗ. ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ಬಟ್ ಮಾತಾಡಬೇಕಾದ್ರೆ ನಂಗೆ ಅಳುನೇ ಬಂದ್ಬಿಡ್ತು. ಸೊ ವಾಯ್ಸ್ ಓವರ್ ಕೊಟ್ಟು ಕೊಡೋಣ ಅಂದ್ಕೊಂಡು ಅದನ್ನು ಮ್ಯೂಟ್ ಮಾಡಿದ್ದೀನಿ. ತುಂಬಾ ಖುಷಿ ಆಯಿತು. ಈ ಎಲ್ಲಾದರೂ ಅಂದರೆ ರ್ಯಾಪಿಡೋದಲ್ಲಿ ಈ ಥರ ಇರ್ತಾರೆ ಅಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಒಬ್ರೊಬ್ರು ಇರ್ತಾರೆ ತುಂಬಾ ರ್ಯಾಶ್ ಬಿಹೇವಿಯರು, ಏನಾದರೂ ಒಂಚೂರು ಲೊಕೇಶನ್ ರಾಂಗ್ ಇದ್ದರೆ ತುಂಬ ರ್ಯಾಶಾಗಿ ಬಿಹೇವ್ ಮಾಡ್ತಾರೆ. ಇವರಂತೂ ಅವ್ರ ಹೆಸರು ಕೂಡ ನನಗೆ ಮರ್ತೋಗಿದೆ. ನನಗಂತೂ ತುಂಬ ಖುಷಿ ಆಯಿತು. Thank you so much sir. ಈ ವಿಡಿಯೋ ಏನಾದರೂ ಅವ್ರವರೆಗೂ ತಲುಪುತ್ತೋ ಏನೋ ಗೊತ್ತಿಲ್ಲ, ಇನ್ ಕೇಸ್ ತಲುಪಿದ್ರೆ ಅವ್ರ ಪರವಾಗಿ ಯಾರಾದರೂ ನೋಡ್ತಿದ್ರೆ thank you so much. ನಾನು ಒಂದ್ಸಲ ಅಲ್ಲಿ ಹಿಸ್ಟ್ರಿಲಿ ಹೋಗಿ ನೋಡ್ಬಿಟ್ಟು ಅವ್ರ ನೇಮ್ ಕೂಡ ಮೆನ್ಷನ್ ಮಾಡ್ತೀನಿ. ಇದೇ ಥರ ನೀವು ಒಳ್ಳೆ ಒಳ್ಳೇದನ್ನ ಮಾಡಿ, ನಿಮಗೂ ಕೂಡ ಒಂದಲ್ಲ ಒಂದಿನ ಒಳ್ಳೇದಾಗುತ್ತೆ.
ಕಾಲದಲ್ಲೂ ಈ ಥರ ನಿಯತ್ತಾಗಿರೋ ಮನುಷ್ಯರಿಗೆ ಸಲ್ಯೂಟ್ ಅಂತಲೇ ಹೇಳ್ಬೋದು. ಪಾಪು ಬ್ಯಾಂಗಲ್ ಕಳೆದೋಗಿತ್ತು ಅಂತ ಹೇಳಿದ್ನಲ್ಲ, ಅವರೇ ಬಂದಿದ್ದಾರೆ, ಬನ್ನಿ ತೋರಿಸ್ತೀನಿ ಇವಾಗ ತಂದ್ಕೊಡೋಕ್ಕೆ ವಾಪಸ್.
ಸೊ ಇವರೇ ಪಾಪ ಎಲ್ಲಿ ಟೈಮ್ ಕೂಡ ಒಂದು ನಿಮಿಷನೂ ಆ ಕಡೆ ಈ ಕಡೆ ಮಾಡಿಲ್ಲ ಪಾಪ. ತುಂಬ ಖುಷಿ ಆಯಿತು ನನಗಂತೂ. ಈಸ್ಕೋಬೇಕಾದ್ರೆ ಅಳುನೇ ಬಂದ್ಬಿಡ್ತು. ಸೊ ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. Thank you so much sir. ನಿಮ್ಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಇದೇ ಥರ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿರಿ. Thank you.
So ಹಿಂದಿನ vlog ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಮುಂದೆ ಕೂಡ ನಾನು ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡಬೇಕು ಅಂದರೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ಲೀಸ್ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಸಪೋರ್ಟ್ ಮಾಡ್ತೀರಿ ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ನ ಅಂತ ಕೇಳ್ಕೊತ ಇವತ್ತಿನ vlog ನ ಮುಗಿಸ್ತಾ ಇದ್ದೀನಿ. Thank you, bye.